ಭಾರತ ದೇಶದಲ್ಲಿರೋ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಕೇದಾರನಾಥವು ಇದೇ ಮೇ 2ರಂದು ತೆರೀತಾ ಇದೆ. ಈ ದೇವಾಲಯವು ಬದ್ರಿನಾಥ ದೇವಾಲಯ, ಗಂಗೋತ್ರಿ ದೇವಾಲಯ ಮತ್ತು ಯಮುನೋತ್ರಿ ದೇವಾಲಯವನ್ನು ಒಳಗೊಂಡಿರೋ ಚಾರ್ಧಾಮ್ ಯಾತ್ರೆಯ ಭಾಗವಾಗಿದೆ. ಚಾರ್ಧಾಮ್ ಯಾತ್ರೆ ಏಪ್ರಿಲ್ 30ರಂದು ಗಂಗೋತ್ರಿ ಮತ್ತು ಯಮುನೋತ್ರಿ ದೇವಾಲಯಗಳ ದ್ವಾರಗಳನ್ನು ತೆರೆಯೋದ್ರೊಂದಿಗೆ ಪ್ರಾರಂಭವಾಗ್ತಾ ಇದೆ. ಬದ್ರಿನಾಥ ಕೇದಾರನಾಥ ದೇವಾಲಯ ಸಮಿತಿಯ ಸಿಇಒ ವಿಜಯ್ ಪ್ರಸಾದ್ ಥಾಪ್ಲಿಯಾಲ್ ಅವರು ಕೇದಾರ್ನಾಥ್ ದೇವಾಲಯದ ದ್ವಾರಗಳನ್ನು ಮೇ 2ರಂದು ಬೆಳಗ್ಗೆ 7 ಗಂಟೆಗೆ ತೆರೆಯಲಾಗುವುದು ಎಂದು ಘೋಷಿಸಿದ್ದಾರೆ. ಗಂಗೋತ್ರಿ ದೇವಾಲಯ ಮತ್ತು ಯಮುನೋತ್ರಿ ದೇವಾಲಯವು ಏಪ್ರಿಲ್ 30ರಂದು ಅಕ್ಷಯ ತೃತೀಯದ ಶುಭ ದಿನದಂದು ತೆರೆಯುತ್ತೆ. ಕೇದಾರನಾಥ ದೇವಾಲಯವು ಮೇ 2ರಂದು ಮತ್ತು ಬದ್ರಿನಾಥ ದೇವಾಲಯವು ಮೇ 4ರಂದು ತೆರೆಯುತ್ತೆ. ಗಂಗೋತ್ರಿ ದೇವಾಲಯವು ಗಂಗಾದೇವಿಗೆ ಮತ್ತು ಯಮುನೋತ್ರಿ ದೇವಾಲಯವು ಯಮುನೋತ್ರಿ ದೇವಿಗೆ ಸಮರ್ಪಿತವಾಗಿದೆ. ಕೇದಾರನಾಥ ದೇವಾಲಯವು ಶಿವನಿಗೆ ಮತ್ತು ಬದರಿನಾಥ ದೇವಾಲಯವು ವಿಷ್ಣುವಿಗೆ ಸಮರ್ಪಿತವಾಗಿದೆ. ಕೇದಾರನಾಥ ದೇವಾಲಯವು ಗರ್ವಾಲ್ ಹಿಮಾಲಯದಲ್ಲಿದೆ ಮತ್ತು ಪ್ರತಿ ವರ್ಷ ಲಕ್ಷಾಂತರ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಚಳಿಗಾಲದಲ್ಲಿ ಈ ಪ್ರದೇಶದಲ್ಲಿ ಹವಾಮಾನ ವೈಪರೀತ್ಯದಿಂದಾಗಿ ದೇವಾಲಯವನ್ನು ಮುಚ್ಚಲಾಗುತ್ತೆ. ಬೇಸಿಗೆಯ ತಿಂಗಳುಗಳಲ್ಲಿ 6ರಿಂದ 7 ತಿಂಗಳವರೆಗೆ ದೇವಾಲಯ ತೆರೆದಿರುತ್ತೆ. ದೀಪಾವಳಿಯ ನಂತರ ಬರೋ ಭಾಯಿ ದೂಜ್ ದಿನದಂದು ದೇವಾಲಯವನ್ನು ಸಾಮಾನ್ಯವಾಗಿ ಮುಚ್ಚುತ್ತಾರೆ. ಚಾರ್ಧಾಮ್ ಯಾತ್ರೆಗೆ ನೋಂದಣಿ ಈಗಾಗಲೇ ಮಾರ್ಚ್ 2ರಿಂದ ಪ್ರಾರಂಭವಾಗಿದೆ. ನೀವು ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಕೂಡ ಬುಕ್ಕಿಂಗ್ ಮಾಡಬಹುದು. ಆನ್ಲೈನ್ ಬುಕ್ಕಿಂಗ್ಗಳಿಗಾಗಿ ನೀವು registrationandtouristcare.uk.gov.in ವೆಬ್ಸೈಟ್ಗೆ ಭೇಟಿ ನೀಡಬಹುದು ಅಥವಾ ಮೊಬೈಲ್ ಅಪ್ಲಿಕೇಶನ್ ಮೂಲಕ ಬುಕ್ ಮಾಡಬಹುದು. ನೀವು 83948332833 ಮೊಬೈಲ್ ಸಂಖ್ಯೆಯಲ್ಲಿ ವಾಟ್ಸಪ್ ಮೂಲಕವೂ ನಿಮ್ಮ ಬುಕ್ಕಿಂಗ್ಗಳನ್ನು ಮಾಡಬಹುದು. ವಾಟ್ಸಪ್ನಲ್ಲಿ ನೋಂದಣಿ ಪ್ರಕ್ರಿಯೆಯನ್ನು ಪ್ರಾರಂಭಿಸಲು ನೀವು ಯಾತ್ರಾ ಎಂದು ಟೈಪ್ ಮಾಡಬೇಕು. ಅಂದಹಾಗೆ ಈ ಬಾರಿಯ ಚಾರ್ಧಾಮ್ ಯಾತ್ರೆಗೆ ಯಾರೆಲ್ಲ ಹೋಗೋಕ್ಕೆ ಬಯಸ್ತಿದ್ದೀರಾ, ಯಾರೆಲ್ಲ ಪ್ಲ್ಯಾನ್ ಮಾಡಿದ್ದೀರಾ ಅಥವಾ ಆಲ್ರೆಡಿ ನೋಡಿದರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಎಲ್ಲವನ್ನೂ ಮಿಸ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.